ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಗಾಗಿ ತಂದಿದ್ದೀನಿ. ಏನು ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ guest ಫ್ಯಾಕಲ್ಟಿಯನ್ನ ಅಪಾಯಿಂಟ್ ಮಾಡಬೇಕು ಅಂತೇಳಿ 1, 2, 3 ನೋಟಿಫಿಕೇಶನ್ ನ DCE ಮಾಡಿದೆಯೋ, ಈಗ ಮತ್ತೊಂದು ನೋಟಿಫಿಕೇಶನ್ ನ ಮಾಡಿದೆ. ಅದು service ಸರ್ಟಿಫಿಕೇಟ್ ಬಗ್ಗೆ. ಏನು ಒಂದು ವರ್ಷಕ್ಕೆ 3 ಅಂಕಗಳನ್ನ ಕೊಡುವುದರ ಮೂಲಕ service ಅನ್ನ ಕನ್ಸಿಡರ್ ಮಾಡ್ತಾ ಇದೆಯೋ, ಅದಕ್ಕೆ 2024-25, 25-26ನೇ ಸಾಲಿಗೆ ಯಾವ ರೀತಿಯಾಗಿ service ಅನ್ನ ಕನ್ಸಿಡರ್ ಮಾಡಬೇಕು, ಯಾವ ದಿನಾಂಕಗಳನ್ನ ಅವರಿಗೆ ಮೆನ್ಷನ್ ಮಾಡಿ ಕೊಡ್ಬೇಕಾಗತ್ತೆ ಎಂಬುದಾಗಿ ಪ್ರಾಂಶುಪಾಲರಿಗೆ ಒಂದು ಗೈಡ್ ಲೈನ್ ಲೆಟರ್ ಅನ್ನ ಬಿಡುಗಡೆ ಮಾಡಿದೆ. ಈ ಲೆಟರ್ ನ ನೋಡಿದ್ರೆ ಸ್ವಲ್ಪ ಗೊಂದಲಮಯ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಚರ್ಚೆಯನ್ನ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಕೊನೆಯಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋನ ನೀವು ಮುಂದುವರಿಸುವ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಈ ವಿಡಿಯೋದಲ್ಲಿ ನಾನು ಕ್ಯಾಲ್ಕುಲೇಷನ್ ಮೂಲಕ ನಿಮ್ಗೆ ವಿಚಾರವನ್ನ ಮುಟ್ಸೋಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೋಡಿ, ಇಲ್ಲಿ ಪ್ರಕಟಣೆ 4/2/8/2025ರಲ್ಲಿ ಬಿಡುಗಡೆ ಆಗಿದೆ. ನಾನು ನೇರವಾಗಿ ಕೆಳಗಡೆ ಬಂದ್ಬಿಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಎಡಿಟ್ ಆಪ್ಷನ್ಸ್, ಹೊಸದಾಗಿ ಅಪ್ಲಿಕೇಶನ್ ಬಗ್ಗೆ ಲಾಸ್ಟ್ ವಿಡಿಯೋ ಒಂದನ್ನ ನಾನು ಮಾಡಿದ್ದೀನಿ. ಅದನ್ನ ಬೇಕಾದ್ರೆ ಡೀಟೇಲ್ಸ್ ಗಾಗಿ ಹೋಗಿ ನೋಡಿ. ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಅಥವಾ I card ಅಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ಇದು service ಸರ್ಟಿಫಿಕೇಟ್ ಗೆ ಸಂಬಂಧಪಟ್ಟದ್ದಾದ್ರಿಂದ ಪಾಯಿಂಟ್ ನಂಬರ್ 1 ಅಲ್ಲಿ ಹೇಳ್ತಾರೆ, 25-26ನೇ ಶೈಕ್ಷಣಿಕ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಗೆ 24-25ನೇ ಸಾಲಿನ ಶೈಕ್ಷಣಿಕ ವೇಳಾಪಟ್ಟಿಗೆ ಸಂಬಂಧಿಸಿದ ಸೇವೆಯನ್ನು ಮಾತ್ರ ಪರಿಗಣಿಸಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ ಅಕಾಡೆಮಿಕ್ ಕ್ಯಾಲೆಂಡರ್ ಪ್ರಕಾರ 24-25ಕ್ಕೆ ಏನು ಅಕಾಡೆಮಿಕ್ ಕ್ಯಾಲೆಂಡರ್ ಇದೆಯೋ ಅಥವಾ ಕ್ಯಾಲೆಂಡರ್ ಆಫ್ ಇವೆಂಟ್ ಇದೆಯೋ ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ ಎಂಬುದಾಗಿ ಹೇಳ್ತಾ ಇದೆ. ಪಾಯಿಂಟ್ ನಂಬರ್ 2, ಕೆಲವು ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿಯಂತೆ 25-26ನೇ ಸಾಲಿನ ತರಗತಿಗಳು ಜುಲೈ ತಿಂಗಳಲ್ಲಿ ಪ್ರಾರಂಭಗೊಂಡಿದ್ದಲ್ಲಿ ಸದರಿ ಅವಧಿಯ ದಿನಾಂಕ 31/7/25ರವರೆಗಿನ ಸೇವೆಯನ್ನು ಮುಂದಿನ ಶೈಕ್ಷಣಿಕ ಸಾಲಿನ ಆಯ್ಕೆಗೆ ಪರಿಗಣಿಸಲಾಗುವುದು. ಮೊದಲನೇದು 24-25ರ ಕ್ಯಾಲೆಂಡರ್ ಆಫ್ ಇವೆಂಟ್ ಶೈಕ್ಷಣಿಕ ಅವಧಿ. ಎರಡನೇದು 25-26ಕ್ಕೆ ಜುಲೈ ತಿಂಗಳಿಂದ ಕೆಲವು ಯೂನಿವರ್ಸಿಟಿಗಳಿಗೆ ಕ್ಲಾಸಸ್ ಕಮೆನ್ಸ್ ಆಗಿದ್ದಾವೆ. ಅದನ್ನ 25-26ನೇ ಸಾಲಿಗೆ ಕನ್ಸಿಡರ್ ಮಾಡಿ 24-25ಕ್ಕೆ ಕನ್ಸಿಡರ್ ಮಾಡಬೇಡಿ ಎಂಬುದಾಗಿ ಹೇಳ್ತಿದ್ದಾರೆ. ಮೂರನೇ ಪಾಯಿಂಟ್, ಪ್ರಾಂಶುಪಾಲರು ಸೇವಾ ಪ್ರಮಾಣ ಪತ್ರವನ್ನು ನೀಡುವಾಗ ವಿಶ್ವವಿದ್ಯಾಲಯದ ಶೈಕ್ಷಣಿಕ ವೇಳಾಪಟ್ಟಿಯ ಪ್ರಕಾರ, ನೋಟ್ ಮಾಡ್ಕೊಳ್ಳಿ, ವಿಶ್ವವಿದ್ಯಾಲಯದ ಶೈಕ್ಷಣಿಕ ವೇಳಾಪಟ್ಟಿಯ ಪ್ರಕಾರ ಅಂದ್ರೆ ಏನು ಕ್ಯಾಲೆಂಡರ್ ಆಫ್ ಇವೆಂಟ್ ಇರುತ್ತೋ ಯೂನಿವರ್ಸಿಟಿಯಲ್ಲಿ ಅದರ ಪ್ರಕಾರ.
24-25 ಮತ್ತು 25-26ನೇ ಸಾಲುಗಳನ್ನು ಪ್ರತ್ಯೇಕವಾಗಿ ನಮೂದಿಸಿ ಸೇವಾ ಪ್ರಮಾಣ ಪತ್ರವನ್ನು ನೀಡುವುದು. ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಕಾಡೆಮಿಕ್ ಇಯರ್ ಏನಿರುತ್ತೋ ಅದನ್ನ ಕರೆಕ್ಟ್ ಆಗಿ ಮೆನ್ಷನ್ ಮಾಡ್ಕೊಳ್ಳಿ. ನಿಮ್ಮ ಏನು ಕ್ಯಾಲೆಂಡರ್ ಆಫ್ ಇವೆಂಟ್ ಇದೆಯೋ ಅದರ ಆಧಾರದ ಮೇಲೆ ಎರಡು ಕಾಲಮ್ ಹಾಕಿ 25-26ಕ್ಕೆ ಕೊಡಿ, 24-25ಕ್ಕೂ ಕೂಡ ಕೊಡಿ, ಎರಡು ಕಾಲಮ್ ಅಲ್ಲಿ ಕೊಡಿ ಎಂಬುದಾಗಿ ಪ್ರಾಂಶುಪಾಲರಿಗೆ ಗೈಡ್ ಲೈನ್ ಅನ್ನ ಮಾಡಿದೆ. ಇನ್ನು ನಾಲ್ಕನೇದಾಗಿ, ಈ ಮೇಲೆ ತಿಳಿಸಿದಂತೆ ಅತಿಥಿ ಉಪನ್ಯಾಸಕರು 24-25ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದ ಸೇವಾ ಅವಧಿಯನ್ನು ಮಾತ್ರ ತಮ್ಮ ಆನ್ಲೈನ್ ಅರ್ಜಿಯಲ್ಲಿ ತಿದ್ದುಪಡಿ ಆರ್ ಎಡಿಟ್ ಮಾಡಿಕೊಳ್ಳುವುದು ಎಂಬುದಾಗಿ ಉಪನ್ಯಾಸಕರು ಹೇಳಿದೆ. ಉಪನ್ಯಾಸಕರು ಅವ್ರೇನ್ ಕೊಡ್ತಾರೋ ಪ್ರಾಂಶುಪಾಲರು ಅದರಂತೆ ಎಡಿಟ್ ಮಾಡ್ತಾರೆ. ಇಲ್ಲಿ ನಮ್ಗೆ ಗೊಂದಲ ಇರೋದು ಮೂರನೇ ಪಾಯಿಂಟ್, ಅದು ಶೈಕ್ಷಣಿಕ ಅವಧಿಗೆ ಸೇವಾ ಪ್ರಮಾಣ ಪತ್ರವನ್ನು ಕೊಡಿ ಅಂದಿರ್ತಕ್ಕಂಥದ್ದು. ಮತ್ತೊಂದು ಅಂಶನೂ ಕೂಡ ಇಲ್ಲೇ ಪಾಯಿಂಟ್ ಮಾಡ್ಬಿಡ್ತೀನಿ ನಾನು. ಏನು ಎಡಿಟ್ ಆಪ್ಷನ್ಸ್ ಇದೆಯೋ ಅದನ್ನ 3ನೇ ತಾರೀಕು ಕೊಟ್ಟಿದ್ರು, ಈಗ 5/8/2025ರ ಮಧ್ಯಾಹ್ನ 1 ಗಂಟೆಯವರೆಗೆ ಕೊಟ್ಟಿದ್ದಾರೆ. ನೀವು ಅಲ್ಲಿವರೆಗೂ ಕೂಡ ಎಡಿಟ್ ಮಾಡ್ಕೋಬಹುದು ಪ್ರಾಂಶುಪಾಲರಿಂದ ಸೇವಾ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು. ಅಥವಾ ಇನ್ನೇನಾದ್ರೂ ಬೇರೆ ಕ್ವಾಲಿಫಿಕೇಶನ್ಸ್ ಇದ್ರೆ ಎಡಿಟ್ ಮಾಡಿ ಅಪ್ಡೇಟ್ ಮಾಡೋದಿದ್ರೆ 5ನೇ ತಾರೀಕುವರೆಗೆ ನೀವು ಮಾಡ್ಕೋಬಹುದು. ಈಗ ನಾನು ಮೂರನೇ ಪಾಯಿಂಟ್ ಅನ್ನ ಇಟ್ಕೊಂಡು ಸ್ವಲ್ಪ ನಿಮ್ ಜೊತೆ ಚರ್ಚೆ ಮಾಡ್ತೀನಿ, ಕೆಲವು ಕ್ಯಾಲ್ಕುಲೇಷನ್ ಮಾಡ್ತೀನಿ. ಅದ್ರ ಪ್ರಕಾರ ನಿಮ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಾನೀಗ ಮಾಡೆಲ್ಗಾಗಿ BCU Bengaluru city ಯೂನಿವರ್ಸಿಟಿಯ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ತೆಗೆದುಕೊಂಡಿದ್ದೀನಿ. ಅದು 24-25ರದು. ಅಲ್ಲಿ ಹೇಳ್ತಾರೆ, commencement of first, third and fifth semester classes 12/8/2024 ಅಂತ. ನೋಟ್ ಮಾಡ್ಕೊಳ್ಳಿ, 12/8/2024, 12/8/2024ಕ್ಕೆ ಕ್ಲಾಸ್ ಕಮೆನ್ಸ್ ಆಗಿದೆ. ಆಗ guest ಫ್ಯಾಕಲ್ಟಿ ಇರ್ಲಿಲ್ಲ. ನಾನ್ ಮಾತನಾಡ್ತಾ ಇರೋದು BCU calendar of event ಬಗ್ಗೆ. ಬೇರೆ ಯೂನಿವರ್ಸಿಟಿಗಳಲ್ಲಿ ಅದು ಬೇರೆ ಬೇರೆ ತರ ಇರ್ಬೋದೇನೋ. ಒಂದು ಎಕ್ಸಾಂಪಲ್ ಆಗಿ ನಾನು ಇದನ್ನು ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ಇಲ್ಲಿ guest ಫ್ಯಾಕಲ್ಟಿ ಸೇವೆ ಕನ್ಸಿಡರ್ ಆಗೋದಿಲ್ಲ, 12/8 ಇಂದ ಕನ್ಸಿಡರ್ ಆಗೋದಿಲ್ಲ. ಹಾಗಾದ್ರೆ 24-25ನೇ ಸಾಲಿನಲ್ಲಿ guest ಫ್ಯಾಕಲ್ಟಿ ಬಂದ ಡೇಟು ನನಗೆ ಗೊತ್ತಿರುವಂತೆ ಅಕ್ಟೋಬರ್ ತಿಂಗಳಲ್ಲಿ 2024ರಲ್ಲಿ. ಹಾಗಾದ್ರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ guest ಫ್ಯಾಕಲ್ಟಿ ಅಲ್ಲಿ ಬರ್ಲಿಲ್ಲ, ಅಕ್ಟೋಬರ್ ಇಂದ ಅವರು ಸೇವೆ ಆರಂಭ ಆಯ್ತು. ಹಾಗಾದ್ರೆ ಅಕಾಡೆಮಿಕ್ ಇಯರ್ ಹಿಂದೆನೆ ಇದೆ, guest ಫ್ಯಾಕಲ್ಟಿಗೆ ಅಲ್ಲಿ service ಸಿಗಲ್ಲ, ಅಕ್ಟೋಬರ್ ಇಂದ ಸಿಗುತ್ತೆ. ಹಾಗಾದ್ರೆ ಎಂಡ್ ಅನ್ನ ನೋಡೋಣ ಬನ್ನಿ. End of first, third and fifth semester classes 9/12/2024, 9th December 2024ಗೆ classes end ಆಯ್ತು. ಇನ್ನು ಉಳಿದಂತೆ ಎಕ್ಸಾಮಿನೇಷನ್, ಇವಾಲ್ಯೂಯೇಷನ್ಸ್ ಅಂತ ನಡೀತಾ ಹೋಗುತ್ತೆ. ಇಲ್ಲಿ guest ಫ್ಯಾಕಲ್ಟಿ ಸೇವೆ ಆರಂಭ ಆಗಿರೋದು ಅಕ್ಟೋಬರ್ ಅಲ್ಲಿ ಆಗೋದ್ರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಕೆಲಸ ಮಾಡಿದ್ದಾರೆ, 3 ತಿಂಗಳುಗಳ ಕಾಲ. ಇದೆಲ್ಲ ಆಡ್ ಸೆಮಿಸ್ಟರ್ ಕೆಲಸ ಆಯ್ತು. ಈ ಒಂದ್ ಸೆಮಿಸ್ಟರ್ ಬರೋಣ. Commencement of second, fourth and six semester classes 20th 1 2025, January 20th 2025 ನಲ್ಲಿ ಕಮೆನ್ಸ್ ಆಯ್ತು. ಮತ್ತೆ ಕ್ಲಾಸಸ್ ರನ್ ಆದೋ, ಮತ್ತೆ ಎಂಡ್ ಆದದ್ದನ್ನ ನೋಡೋಣ ಬನ್ನಿ. End of second, fourth and six semester classes 8/5/2025, ಮೇ ತಿಂಗಳು 8ನೇ ತಾರೀಕು 2025ಕ್ಕೆ ಎಂಡ್ ಆಯ್ತು. ಅಲ್ಲಿಗೆ guest ಫ್ಯಾಕಲ್ಟಿ ಕೆಲಸ ಮಾಡಿರ್ತಕ್ಕಂಥದ್ದು ಆ ಅಕಾಡೆಮಿಕ್ ಇಯರ್ ನಲ್ಲಿ October, November, December, January, February, March, April, May, ಒಟ್ಟು ಅಪ್ರಾಕ್ಸಿಮೇಟ್ 8 ತಿಂಗಳುಗಳು ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿಗೆ 2024-25ರ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲಿ ಅಕಾಡೆಮಿಕ್ ಇಯರ್ ಮುಗೀತು. ಇನ್ನು ಎಕ್ಸಾಮಿನೇಷನ್, ಇವ್ಯಾಲ್ಯೂಯೇಷನ್ಸ್ ಅಂತ ನಡೀತಾ ಇರುತ್ತೆ. ಇಲ್ಲಿ ಫುಲ್ ಟೈಮ್ ಆದ್ರೆ ಅವ್ರಿಗೆ service ಕಂಟಿನ್ಯೂಟಿ ಇರುತ್ತೆ, ಅದೇನು ಸಮಸ್ಯೆ ಆಗೋದಿಲ್ಲ. ಆದ್ರೆ guest ಫ್ಯಾಕಲ್ಟಿಗೆ ಒಟ್ಟು 8 ತಿಂಗಳ ಸೇವೆ ಇರಬೇಕು ಅಂತಿದೆ. ಜೊತೆಗೆ ಅವರು ಕೆಲಸ ಮಾಡದಂತ ಅವಧಿಯನ್ನ ಈ ಪರ್ಸೆಂಟೇಜ್ಗೆ ಕನ್ಸಿಡರ್ ಮಾಡೋದ್ರಿಂದ ಇಲ್ಲಿರುವ ಕ್ಯಾಲೆಂಡರ್ ಆಫ್ ಇವೆಂಟ್ ಪ್ರಕಾರ ಮಾತಾಡೋದಾದ್ರೆ 7 ತಿಂಗಳು 4 ದಿನ service ಸಿಗುತ್ತೆ. 8 ತಿಂಗಳಿದ್ರೆ 1 ವರ್ಷ 3 ಅಂಕಗಳು ಎಂಬುದಾಗಿ ಕನ್ಸಿಡರ್ ಆಗುತ್ತೆ. ಹಾಗಾದ್ರೆ ಇಲ್ಲಿ 8 ತಿಂಗಳು ಸಿಗದೆ ಇರೋದ್ರಿಂದ ಅವ್ರಿಗೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಆ 3 ಅಂಕಗಳಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಇನ್ನು ಮುಂದುವರೆದು ನೋಡೋದಾದ್ರೆ ಜೂನ್ ತಿಂಗಳು guest ಫ್ಯಾಕಲ್ಟಿ ಕೆಲಸ ಮಾಡಿದ್ದಾರೆ, ಜುಲೈ ತಿಂಗಳು ಕೆಲಸ ಮಾಡಿದ್ದಾರೆ. ಈ 4ನೇ ನೋಟಿಫಿಕೇಶನ್ ಪ್ರಕಾರ ಏನು ಜುಲೈನಲ್ಲಿ ಕ್ಲಾಸ್ ಕಮೆನ್ಸ್ ಆಗಿದೆಯೋ ಅದನ್ನ 25-26ಗೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ಜುಲೈ ತಿಂಗಳಲ್ಲಿ ಕೆಲವು ದಿನಗಳು ಸೇವೆ ಆಗಿದೆಯಲ್ಲ, ಅದು ಕನ್ಸಿಡರ್ ಆಗ್ತಾ ಇಲ್ಲ. ಹಾಗಾದ್ರೆ ಮೇ ತಿಂಗಳ 8ರ ಮೇಲೆ ಸುಮಾರು 22 ದಿನಗಳು, ಜೂನ್ ತಿಂಗಳು, ಜುಲೈ ತಿಂಗಳಲ್ಲಿ ಕೆಲವು ದಿನಗಳು, ಇದೆಲ್ಲ ಕೌಂಟ್ ಮಾಡಿದ್ರೆ ಸುಮಾರು 1ರಿಂದ 2 ತಿಂಗಳು service ಅವ್ರಿಗೆ ಸಿಗುತ್ತೆ. ಈ ಅವಧಿಗಳನ್ನ ಕನ್ಸಿಡರ್ ಮಾಡಿದ್ರೆ ಅವ್ರಿಗೆ 8 ತಿಂಗಳ ಮೇಲೆ service ಸಿಗುತ್ತೆ. ಆ ದಿಶೆಯಿಂದಾಗಿ DC ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ಏನಿದೆಯೋ ಇದು ಎಲ್ಲ ಯೂನಿವರ್ಸಿಟಿಗಳಿಗೆ ಈ 7 ತಿಂಗಳಿಗೆ ಅಪ್ಲೈ ಆಗುತ್ತಾ ಅಥವಾ 8 ತಿಂಗಳ ಮೇಲೆ ಸಿಗುತ್ತಾ, ಇದನ್ನ ಪ್ರತಿಯೊಂದು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಸ್ವಲ್ಪ ಖುದ್ದಾಗಿ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ. ಯಾವಾಗ ಎಂಟ್ರಿ ಆದ್ರಿ, ಯಾವಾಗ ಎಕ್ಸಿಟ್ ಆಗ್ತಾ ಇದ್ದೀರಾ, ಮತ್ತೆ ಆ ಒಂದು ಯೂನಿವರ್ಸಿಟಿಯ ಕ್ಯಾಲೆಂಡರ್ ಆಫ್ ಇವೆಂಟ್ ಎಷ್ಟಿರುತ್ತೆ, ಅದಕ್ಕೆ ನಿಮ್ಮ service 8 ತಿಂಗಳು ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ, ಇದನ್ನೆಲ್ಲವನ್ನ ಖುದ್ದಾಗಿ ನೋಟ್ ಮಾಡಿಕೊಂಡು ಕ್ಯಾಲ್ಕುಲೇಷನ್ ಮಾಡಿ 7 ತಿಂಗಳಿಗಿಂತ ಕಡಿಮೆ ಬಂದ್ರೆ ನಿಮ್ಗೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, 8 ತಿಂಗಳು ಕಂಪ್ಲೀಟ್ ಆದ್ರೆ 3 ಅಂಕಗಳು ಸಿಗುತ್ತೆ. ಆ ದಿಶೆಯಿಂದಾಗಿ ಈ ಅಂಕಗಳು ಲಾಸ್ ಆಗೋದನ್ನ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಏನಾದ್ರೂ 7 ತಿಂಗಳುಗಳಿಗೂ ಕಡಿಮೆ ಬರುತ್ತೆ, ಶೈಕ್ಷಣಿಕ ಅವಧಿಗೆ ಮಾತ್ರ ಪ್ರಾಂಶುಪಾಲರು ನಿಮ್ಗೆ ಸೇವಾ ಅವಧಿಯನ್ನ ಕನ್ಸಿಡರ್ ಮಾಡಿ ಲೆಟರ್ ಕೊಡ್ತಾರೆ ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ. ಆ ದಿಶೆಯಿಂದಾಗಿ ಈ ತರದಲ್ಲಿ ಏನಾದ್ರೂ ನಿಮ್ಗೆ ಸಮಸ್ಯೆ ಆದ್ರೆ DCಗೆ ಒಂದು ಮನವಿ ಪತ್ರವನ್ನ ಕೊಡೋದು ಬಹಳ ಮುಖ್ಯ ಆಗ್ತದೆ. ನಾವು ಅಕ್ಟೋಬರ್ ಇಂದ ಈ ಒಂದು ಜುಲೈ ಆಗಸ್ಟ್ ವರೆಗೂ ಕೂಡ ಕೆಲಸ ಮಾಡಿದೀವಿ. ಜುಲೈ ತಿಂಗಳ ನಂತರದಲ್ಲಿ ನೀವು 25-26ಕ್ಕೆ ತೆಗೆದುಕೊಂಡ್ರೆ 24-25ಕ್ಕೆ ಅಟ್ಲೀಸ್ಟ್ 8 ತಿಂಗಳು ಕಳೆಯುವವರೆಗಾದ್ರೂ ಕನ್ಸಿಡರ್ ಮಾಡಿ. ಆ ಯೂನಿವರ್ಸಿಟಿ ಕ್ಯಾಲೆಂಡರ್ ಆಫ್ ಇವೆಂಟ್ ನ ಬಿಟ್ಟು ಏನು guest ಫ್ಯಾಕಲ್ಟಿಗೆ ಅಂತ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಇದೆಯೋ, 10 ತಿಂಗಳು ಅಂತಿದೆಯೋ, ಆ 10 ತಿಂಗಳ ಅವಧಿಯಲ್ಲಿ 8 ತಿಂಗಳು ಕ್ರಾಸ್ ಆಗುವಾಗೆ ನೀವು ನೋಡ್ಕೊಳ್ಳಿ. ಆಗ ನಮ್ಗೆ 3 ಅಂಕಗಳು ಸಿಗುತ್ತೆ, ಪರ್ಸೆಂಟೇಜ್ ಹೈಕ್ ಆಗುತ್ತೆ, ಕೆಲಸಗಳು ಕೂಡ ನಮ್ಗೆ ಸಿಗುತ್ತೆ ಅಂತಕ್ಕಂತ ಒಂದು ಮನವಿಯನ್ನ DC ಗೆ ನೀವು ಕೊಡ್ಬೇಕಾಗುತ್ತೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ನೀವು ಮೊದಲು ನಿಮ್ಮ ನಿಮ್ಮ ಯೂನಿವರ್ಸಿಟಿಗಳ ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಅನ್ನ ತೆಗೆದುಕೊಂಡು, ನಿಮ್ಮ ಕ್ಯಾಲೆಂಡರ್ ಆಫ್ ಇವೆಂಟ್ ಅನ್ನ ತೆಗೆದುಕೊಂಡು ಕೌಂಟ್ ಮಾಡಿ 8 ತಿಂಗಳಿಗಿಂತ ಕಡಿಮೆ ಬಂತು ಅಂತ ಹೇಳಿದ್ರೆ ನೀವೊಂದು ರಿಕ್ವೆಸ್ಟ್ ಕೊಡೋದು ಬಹಳ ಮುಖ್ಯ ಅಂತ ನನ್ಗನ್ಸುತ್ತೆ. ಪ್ರೀತಿಯ ವೀಕ್ಷಕರೇ, ಕ್ಯಾಲ್ಕುಲೇಟ್ ಮಾಡಿ, ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ, ಮತ್ತೆ ಯಾವ ಯಾವ ಯೂನಿವರ್ಸಿಟಿಗಳಲ್ಲಿ ಈ ಒಂದು 8 ತಿಂಗಳು ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಸಿಕ್ಕಿದ್ರೆ ಕಾಮೆಂಟ್ ಮಾಡಿ, ಕಡಿಮೆ ಆದ ಯೂನಿವರ್ಸಿಟಿಗಳು ಕೂಡ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದು ಎಷ್ಟೋ ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.